Hello friends, ಎಲ್ರಿಗೆ ನಮಸ್ಕಾರ. ಮಣಿಪಾಲ್ ಕಿಚನ್ಗೆ ಮತ್ತೊಮ್ಮೆ ನಿಮಗೆಲ್ಲ ಆದರದ ಸ್ವಾಗತ. ಇವತ್ತು ನೋಡಿ, ನಾನು ನಿಮಗೆ ಮೆಂತೆ ಸೊಪ್ಪಿದೆ ಅಲ್ಲ, ಫ್ರೆಶ್ ಆಗಿ ಇವಾಗ ಸಿಗ್ತಾ ಇದೆ ಅಲ್ವಾ, ಸೀಸನ್ ಅಂತೂ ಫುಲ್ಲಾಗಿ ಶುರುವಾಗ್ಬಿಟ್ಟಿದೆ. ಅದ್ರದ್ದು ಇವತ್ತು ಇನ್ಸ್ಟೆಂಟ್ ಆಗಿ ದಿಢೀರಂತ ಗುಳಿ ಅಪ್ಪೆ ಹೇಗೆ ಮಾಡೋದು ಅಂತ, ಸಿಹಿ ಅಲ್ಲ, ಸ್ವಲ್ಪ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ನಾನು ಮೆಂತ್ಯ ಸೊಪ್ಪಿಂದು ಕೆಲವು ಹೆಲ್ತ್ ಬೆನಿಫಿಟ್ಸನ್ನು ಹೇಳೋಣ ಅಂತ ಅಂದ್ಬಿಟ್ಟು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ಫ್ರೆಂಡ್ಸ್. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಲ್ವಾ, ನಿಮಗೆಲ್ಲ ಗೊತ್ತಿದೆ ಅಲ್ವಾ. ಮೆಂತ್ಯ ಸೊಪ್ಪನ್ನ ಯಾವಾಗಲೂ ನಮ್ಮ ಡಯಟಲ್ಲಿ ನಾವು ಇನ್ಕ್ಲೂಡ್ ಮಾಡ್ಕೋಬೇಕಲ್ವಾ. ಇದರಲ್ಲಿ ಇದು ಇದರಲ್ಲಿ ತುಂಬ ಸಾಲ್ಯುಬಲ್ ಫೈಬರ್ ಅಂತ ಹೇಳ್ತಾರೆ. ಸಾಲ್ಯುಬಲ್ ಫೈಬರ್ ಅಂದರೆ ಕರಗುವಂತಹ ನಾರಿನಂಶ ಇದೆ ಇದರಲ್ಲಿ. ಸೊ ಇದು ಹಾರ್ಟ್ ಫ್ರೆಂಡ್ಲಿ. ಮತ್ತು ಇದೇನು ಮಾಡುತ್ತೆ ಅಂತಂದರೆ ಸಾಲ್ಯುಬಲ್ ಫೈಬರು ನಮಗೆ ಹೃದಯದ ಬಡಿತವನ್ನು ಕಂಟ್ರೋಲ್ ಮಾಡ್ತದೆ, ಅಂದರೆ ಕರೆಕ್ಟಾಗಿಡುತ್ತೆ. ಹಾಗೆ ನಮ್ಮ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತದೆ. ಮತ್ತು ಟ್ರೈಗ್ಲಿಸರೈಡ್ ಅಂತಿದೆಯಲ್ಲ, ಅದು ಕೂಡ ಇನ್ನೊಂದು ರೀತಿಯ ಕೆಟ್ಟ ಕೊಲೆಸ್ಟ್ರಾಲು, ಅದನ್ನು ಕಡಿಮೆ ಮಾಡ್ತದೆ. ಮತ್ತು ಒಳ್ಳೆಯ ಕೊಲೆಸ್ಟ್ರಾಲನ್ನು ಜಾಸ್ತಿ ಮಾಡ್ತದೆ. ಹೀಗೆ ಅದು ಸಾಲ್ಯುಬಲ್ ಫೈಬರು ನಮಗೆ ಹಾರ್ಟ್ ಫ್ರೆಂಡ್ಲಿ ಅನ್ನುವ ರೀತಿಯಲ್ಲಿ ನಾನು ನಿಮಗೆ ಹೇಳ್ತಿರೋದು. ಇದು ಬ್ಲಡ್ ಶುಗರ್ನ ಕೂಡ ಕಂಟ್ರೋಲ್ ಮಾಡ್ತದೆ, ಅಂದರೆ ಡಯಾಬಿಟಿಕ್ಸ್ಗೆ ಈ ಮೆಂತ್ಯ ಸೊಪ್ಪು ತುಂಬ ಒಳ್ಳೆಯದು. ಇದು ಮನುಷ್ಯನಿಗೆ ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡ್ತದೆ ಅಲ್ವಾ, ಯಾಕಂದರೆ ಇದು ಹಸಿರು ಸೊಪ್ಪು ಅಲ್ವಾ. ಇದು ಹೇಗೆ ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡ್ತದೆ ಅಂತಂದರೆ ಹೊಟ್ಟೆಯ ಉಬ್ಬರವನ್ನು ಆಗದೇ ಇರುವ ಹಾಗೆ ಮಾಡ್ತದೆ. ಮತ್ತೆ ಮನುಷ್ಯನಿಗೆ ಮಲಬದ್ಧತೆ ಅಂದರೆ ಕಾನ್ಸ್ಟಿಪೇಷನ್ ಆಗದೆ ಇರುವ ಹಾಗೆ ಮಾಡ್ತದೆ. ಹಾಗಾಗಿ ಆ ರೀತಿಯಲ್ಲಿ ಇದು ನಮಗೆ ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡಿ ಮಲಬದ್ಧತೆ ಆಗದೇ ಇರುವ ಹಾಗೆ ಮಾಡ್ತದೆ. ಹಾಗೆ ಇದು ಜೀರ್ಣಶಕ್ತಿ ಒಳ್ಳೆಯದು ಆಗುವ ರೀತಿಯಲ್ಲಿ ನಮಗೆ ಸಹಾಯ ಮಾಡ್ತದೆ. ಈ ಮೆಂತ್ಯ ಸೊಪ್ಪಿನಲ್ಲಿ ವಿಟಮಿನ್ ಕೆ ಮತ್ತು ವಿಟಮ್ ಕ್ಯಾಲ್ಸಿಯಂ ಇರೋದ್ರಿಂದ ಇದು ಬೋನ್ ಫ್ರೆಂಡ್ಲಿ, ಇದು ನಮ್ಮ ಮೂಳೆಗಳನ್ನು ಗಟ್ಟಿಯಾಗುವ ಹಾಗೆ ಮಾಡ್ತದೆ ಫ್ರೆಂಡ್ಸ್. ಹಾಗಾಗಿ ಮೆಂತ್ಯ ಸೊಪ್ಪನ್ನು ಯಾವುದಾದ್ರೂ ಒಂದು ರೀತಿಯಲ್ಲಿ ಪರಾಠ ಮಾಡಿನ, ಅಥವಾ ಇದ್ರದ್ದು ಪಲ್ಯ ಮಾಡಿನ, ಅಥವಾ ಇದ್ರದ್ದು ಚಟ್ನಿ ಮಾಡಿಯ, ಯಾವುದಾದ್ರೂ ಒಂದು ರೀತಿಯಲ್ಲಿ ವಾರಕ್ಕೆ ಎರಡರಿಂದ ಮೂರು ದಿವಸ ನಾವು ನಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಅಂದರೆ ಸೇರಿಸ್ಕೊಳ್ಳೋದು ಒಂದು ಒಳ್ಳೆಯ ವಿಷಯ. ಇದರಲ್ಲಿ ವಿಟಮಿನ್ ಸಿ ಮತ್ತು ಬೀಟಾ ಕ್ಯಾರೋಟಿನ್ ಇರೋದ್ರಿಂದ ಇದು ನಮಗೆ ನಮ್ಮ ಬಾಡಿಯಲ್ಲಿ ನಮ್ಮ ಬಾಡಿಯಲ್ಲಿ ಇರುವಂತಹ ಬೇರೆ ನೋವುಗಳನ್ನು ಸಹ ಕಡಿಮೆ ಮಾಡ್ತದೆ. ಮತ್ತು ಎಲ್ಲ ವಿಷಯದ ನೋವುಗಳಿಂದ ನಮಗೆ ಮುಕ್ತಿ ಕೊಡ್ತದೆ. ಅಷ್ಟು ಒಳ್ಳೆಯದು ಇದು ಮೆಂತ್ಯ ಸೊಪ್ಪು. ನಮಗೆ ದೇಹದಲ್ಲಿ ನೋವುಗಳನ್ನೇ ಆಗದೆ ಇರುವ ಹಾಗೆ ಮಾಡ್ತದೆ ಇದು. ಇದು ಕಿಡ್ನಿ ಫ್ರೆಂಡ್ಲಿ ಫ್ರೆಂಡ್ಸ್. ಹೇಗೆ ಅಂತಂದರೆ ಕಿಡ್ನಿ ಸ್ಟೋನ್ಸು ಆಗದೇ ಇರುವ ಹಾಗೆ ಮಾಡ್ತದೆ. ಮತ್ತು ಯಾರಿಗೆ ಕಿಡ್ನಿದು ಪ್ರಾಬ್ಲಮ್ ಇದೆಯೋ ಅವರು, ಮತ್ತು ಅವರು ಯಾರು ಕಿಡ್ನಿದು ಹೆಲ್ತ್ ಬಗ್ಗೆ ಡಯಟ್ ಎಲ್ಲ ಮಾಡ್ತಾ ಇದ್ದಾರೋ ಅವರು ಸಹ ಈ ಮೆಂತ್ಯ ಸೊಪ್ಪನ್ನು ಅವರ ಆಹಾರದಲ್ಲಿ ಇದು ಸೇರಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಇದು ನಮಗೆ ಥಂಡಿ ಮತ್ತು ಕೆಮ್ಮಿದೆ ಅಲ್ಲ, ಅದು ಆಗದೇ ಇರುವ ಹಾಗೆ ಮಾಡ್ತದೆ. ಆದರೆ ಕೂಡ ಆ ಇದಿರ್ತದಲ್ಲ ಕಫ, ಅದನ್ನು ಬ್ರೇಕ್ ಡೌನ್ ಮಾಡಿಬಿಟ್ಟು ಥಂಡಿ ಮತ್ತು ಕೆಮ್ಮನ್ನು ಗುಣ ಮಾಡಲಿಕ್ಕೆ ಇದು ನಮಗೆ ಸಹಾಯ ಮಾಡ್ತದೆ ಮೆಂತ್ಯ ಸೊಪ್ಪು. ಇದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ತದೆ. ಇದು ಇಮ್ಯುನಿಟಿ ಬೂಸ್ಟಿಂಗು. ಮತ್ತು ಇದರಲ್ಲಿ ವಿಟಮಿನ್ ಎ ಇರೋದ್ರಿಂದ ಇದು ಕಣ್ಣಿಗೆ ಕೂಡ ತುಂಬ ಒಳ್ಳೆಯದು. ಮತ್ತು ಇದು ನಮ್ಮ ತ್ವಚೆ ಅಥವಾ ಸ್ಕಿನ್ನನ್ನು ಪಳಪಳ ಹೊಳೆಯುವ ಹಾಗೆ ಮಾಡ್ತದೆ. ಇಷ್ಟೆಲ್ಲ ಒಳ್ಳೆಯ ಗುಣ ಇರುವಂತಹ, ಒಳ್ಳೆಯ ಆರೋಗ್ಯದ ಬೆನಿಫಿಟ್ ಇರುವಂತಹ ಮೆಂತ್ಯ ಸೊಪ್ಪನ್ನು ನಾವು ಯಾವಾಗಲೂ ನಮ್ಮ ಡಯಟ್ನಲ್ಲಿ, ಅಂದರೆ ನಮ್ಮ ಆಹಾರದಲ್ಲಿ ಸೇರಿಸ್ಕೊಂಡು ಯಾವುದಾದ್ರೂ ಒಂದು ರೀತಿಯಲ್ಲಿ ತಿನ್ಕೊಂಡು ನಮ್ಮ ಇಷ್ಟೆಲ್ಲ ಆರೋಗ್ಯದ ಬೆನಿಫಿಟನ್ನು ತಗೊಳ್ಳೋದು ಒಳ್ಳೆಯದು. ಇದರ ಮುಂದೆ ನಾನಿವತ್ತು ಈ ಮೆಂತ್ಯ ಸೊಪ್ಪಿನ ಗುಳಿ ಅಪ್ಪವನ್ನು, ದಿಢೀರಾಗಿ ಮಾಡುವ ಗುಳಿ ಅಪ್ಪದ ರೆಸಿಪಿಯನ್ನು ಮುಂದೆ ನಾನು ನನ್ನ ಚಾನಲ್ನಲ್ಲಿ ಪ್ರೆಸೆಂಟ್ ಮಾಡ್ತೇನೆ ಫ್ರೆಂಡ್ಸ್. ಎಲ್ಲರಿಗೆ ನಮಸ್ಕಾರ.
ಕಿಚನ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು menthya soppina dideer ಖಾರದ ಗುಳಿಯಪ್ಪೆ ರೆಸಿಪಿನ ತೊಗೊಂಬಂದಿದ್ದೀನಿ. ರವೆ ಹಾಕಿಬಿಟ್ಟು ಅಕ್ಕಿದಲ್ಲ. ನನ್ನ ಚಾನಲ್ಗೆ ಇಷ್ಟು ದಿವಸ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನಂತೂ ಮರೀಲೇಬೇಡಿ. ಆಗ ನಾನು ಹಾಕುವ ರೆಸಿಪಿ ನೋಟಿಫಿಕೇಷನ್ಸ್ ಎಲ್ಲ ನಿಮಗೆ ಬರ್ತದೆ. ನೀವೇ ಮೊದಲು ರೆಸಿಪಿಗಳನ್ನು ನೋಡ್ಬೋದು. ರೆಸಿಪಿಯನ್ನು ಮೊದಲಿಂದ ಕೊನೆ ತನಕ ನೋಡಿ, ಅವಾಗ ನಿಮಗೆ ಹೇಗೆ ಮಾಡೋದು ಅಂತ ಗೊತ್ತಾಗುತ್ತೆ. ಈಗ ನೋಡಿ ಏನೇನು ಬೇಕಂತ ನೋಡೋಣ. ಒಂದು ಕಪ್ಪು ಚಿರೋಟಿ ರವೆ, ಒಂದು ಕಪ್ಪು ಕಟ್ ಮಾಡಿರೋ ಮೆಂತ್ಯ ಸೊಪ್ಪು, ಮತ್ತು ಯಾವ ಕಪ್ಪಲ್ಲಿ ರವೆ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಮೊಸರು ಕೂಡ ತೊಗೊಂಡಿದ್ದೀನಿ ಒಂದು ಕಪ್ಪು, ಅದೇ ಕಪ್ಪಲ್ಲಿ ಮೆಂತ್ಯ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಈಗ ಬೇರೆ ಏನೇನು ಬೇಕಂತ ನೋಡೋಣ. ತೆಂಗಿನಕಾಯಿ ತುರಿ ಮೂರು ಟೇಬಲ್ ಸ್ಪೂನು, ಹಾಗೆ ಜೀರಿಗೆ ಒನ್ ಟೀ ಸ್ಪೂನು, ಕಟ್ ಮಾಡಿರೋಂಥ ನೀರುಳ್ಳಿ ಅರ್ಧ ಕಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನು, ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಇಟ್ಟಿದ್ದೀನಿ, ಫ್ರೆಶ್ ಆಗಿರೋದು. ಹಾಗೆ ನೋಡಿ ಒಗ್ಗರಣೆಗೆ ಸಾಸಿವೆ ಒಂದು ಟೀ ಸ್ಪೂನು, ಜೀರಿಗೆ ಒಂದು ಟೀ ಸ್ಪೂನು, ಕಡಲೆಬೇಳೆ ಒಂದು ಟೀ ಸ್ಪೂನು, ಅಚ್ಚ ಖಾರದ ಪುಡಿ ಒಂದು ಟೀ ಸ್ಪೂನು, ಅರಿಶಿನ ಪುಡಿ ಎರಡು ಚಿಟಕಿ, ಕೊತ್ತಂಬರಿ ಅಂದರೆ ಧನಿಯಾ ಪುಡಿ ಒಂದು ಟೀ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಈನೋ ಫ್ರೂಟ್ ಸಾಲ್ಟು ಲೆಮನ್ ಫ್ಲೇವರ್ದು ಕಾಲು ಟೀ ಸ್ಪೂನ್ ಫ್ರೆಶ್ ಆಗಿರೋದು ತೊಗೊಂಡಿದ್ದೀನಿ. ಈಗ ಚಿರೋಟಿ ರವೆ ಒಂದು ಕಪ್ಪು, ಅಮೆಝಾನ್ ಕಪ್ಪಲ್ಲಿ ಇನ್ನೂರು ಎಮ್ ಎಲ್ ಅದು ಒಂದು ಕಪ್ಪು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳಿ. ಅದೇ ಕಪ್ಪಲ್ಲಿ ಗಟ್ಟಿ ಮೊಸರು ಒಂದು ಕಪ್ಪು ಸಿಹಿ ಮೊಸರು ಹಾಕಿದ್ದೀನಿ. ಈಗ ಅದನ್ನು ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಚೂರು ಗಂಟುಗಳಿರಬಾರ್ದು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ಅರ್ಧ ಕಪ್ ತೊಗೊಂಡಿದ್ದೀನಿ. ಅದರಲ್ಲಿ ನೋಡಿ ಅರ್ಧದಲ್ಲಿ ಅರ್ಧ ಕಪ್ ತೊಗೊಂಡಿದ್ದೆ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಈಗ ಅದು ಉಳಿದಿದ್ದೆಲ್ಲ ನೀರು, ಅಂದರೆ ಒಟ್ಟಿಗೆ ಕಾಲು ಕಪ್ ನೀರು ಹಾಕಿದ್ದೀನಿ ನಾನು. ಓಕೆ, ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಸತಿ ಮಾಡಿ ಇಟ್ಟು ರೆಸ್ಟ್ ಮಾಡೋಕೆ ಇಟ್ಬಿಟ್ಟು ಒಂದು ಹದಿನೈದು ನಿಮಿಷ ಆಮೇಲೆ ನೋಡೋಣ, ಬೇಕಾದರೆ ಮಾತ್ರ ಹಾಕ್ಕೋಬೋದು ನೀರು. ಈಗ ಅದನ್ನು ರೆಸ್ಟ್ ಮಾಡಲಿಕ್ಕಿಡಿ ಹದಿನೈದು ನಿಮಿಷ. ಅದರಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ. ಎರಡು ಟೇಬಲ್ ಸ್ಪೂನ್ ಎಣ್ಣೆನ ಒಂದು ದಪ್ಪ ತಳದ ಪ್ಯಾನ್ಗೆ ಹಾಕ್ಕೊಳ್ಳಿ. ಅದು ಬಿಸಿ ಆಗಲಿ. ಬಿಸಿ ಆದ ತಕ್ಷಣ ಅದಕ್ಕೆ ಒಂದು ಟೀ ಸ್ಪೂನು ಸಾಸಿವೆ ಕಾಳು ಹಾಕ್ಕೊಳ್ಳಿ. ನೋಡಿ, ಅದು ಆಲ್ರೆಡಿ ಸಿಡೀತಾ ಇದೆ, ಹೌದಾ? ಯಾಕಂದರೆ ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಫ್ಲೇಮ್ ಲೋ ಮಾಡ್ಕೊಳ್ಳಿ. ಕಡಲೆಬೇಳೆ ಹಾಕಿ ಒಂದು ಟೀ ಸ್ಪೂನು. ಅದನ್ನು ಒಂದು ಮೂವತ್ತು ಸೆಕೆಂಡುಗಳ ಕಾಲ ಕೈ ಆಡಿಸ್ಕೊಳ್ಳಿ. ಈಗ ಅದಕ್ಕೆ ಜೀರಿಗೆ ಹಾಕಿ. ಮೊದಲೇ ಜೀರಿಗೆ ಹಾಕಿಬಿಟ್ರೆ ಜೀರಿಗೆ ಸಿಡಿದು ಕರಟಿ ಹೋಗಿಬಿಡುತ್ತೆ. ಅದರಿಂದ ಇವಾಗ ಹಾಕಿದರೆ ಎಲ್ಲ ಒಟ್ಟಿಗೆ ಚೆನ್ನಾಗಿ ಹುರಿದು ಬರುತ್ತೆ. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ ಅದಕ್ಕೆ. ನೋಡಿ, ಕರ್ಬೇವಿನ ಸೊಪ್ಪು ಹಾಕಿದ ತಕ್ಷಣ ಟೆಂಪ್ರೇಚರ್ ಡೌನ್ ಆಗುತ್ತಲ್ವ, ಅದ್ರಲ್ಲಿ ಸ್ವಲ್ಪ ಮಾಯಿಶ್ಚರ್ ಇರುತ್ತಲ್ವ, ಹಾಗಾಗಿ ಅದು ಬ್ಯಾಲೆನ್ಸ್ ಆಗುತ್ತೆ. ಈಗ ನೋಡಿ, ಪರಿಮಳಯುಕ್ತ ಆಯಿತು. ಈಗ ಅದಕ್ಕೆ ಅರ್ಧ ಕಪ್ಪು ನೀರುಳ್ಳಿ ಹಾಕ್ಕೊಳ್ಳಿ, ಕಟ್ ಮಾಡಿರೋದು. ಅದನ್ನು ಕೈ ಆಡಿಸ್ಕೊಳ್ಳಿ. ಅದು ಮೆದುವಾಗಿ ಬರಬೇಕು, ಚೆನ್ನಾಗಿ ಸಾಫ್ಟಾಗಿ ಬರಬೇಕು. ಕಲರೆಲ್ಲ ಚೇಂಜ್ ಆಗಬೇಕಂತಿಲ್ಲ, ಸ್ವಲ್ಪ ಸಾಫ್ಟ್ ಆದರೆ ಸಾಕು, ಮೆದು ಆದರೆ ಸಾಕು. ಈಗ ಅದಕ್ಕೆ ಮೆಂತ್ಯ ಸೊಪ್ಪು ಕಟ್ ಮಾಡಿರೋದು ಹಾಕ್ಕೊಳ್ಳಿ, ಫ್ರೆಶ್ಶು ಒಂದು ಕಪ್ಪು. ಈಗ ಅದನ್ನು ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕೈ ಆಡಿಸ್ಕೊಳ್ಳಿ. ಆವಾಗ ಅದು ನೋಡಿ ಎಷ್ಟು ಸ್ವಲ್ಪ ಆಗಿ ಬಂದುಬಿಡ್ತಾವಲ್ಲ, ನಾವು ಎಷ್ಟೊಂದು ಹಾಕಿದ್ವಿ ಎಷ್ಟು ಕಮ್ಮಿ ಆಗಿ ಬಂದುಬಿಡ್ತಲ್ವ. ಇದರಲ್ಲಿ ತುಂಬ ಡಯಟ್ರಿ ಫೈಬರ್ ಇದೆ ಫ್ರೆಂಡ್ಸ್. ಇದು ನೋಡಿ ಇವಾಗ ಮೆದು ಆಯಿತು, ಹೌದಾ, ಮೆಂತ್ಯ ಸೊಪ್ಪು. ಈಗ ಅದಕ್ಕೆ ಅರಿಶಿನ ಪುಡಿ ಎರಡು ಚುಟುಕಿ, ಹಾಗೆ ಅಚ್ಚ ಖಾರದ ಪುಡಿ ಒಂದು ಟೀ ಸ್ಪೂನು, ಒಂದು ಟೀ ಸ್ಪೂನು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸತಿ ಕೈ ಆಡಿಸ್ಕೊಂಬಿಡಿ. ಮತ್ತು ಫ್ಲೇಮ್ ಸ್ವಿಚ್ ಆಫ್ ಮಾಡಿ ಅದನ್ನು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಒಂದು ಹತ್ತು ನಿಮಿಷ ಆದರೆ ತಣ್ಣಗಾಗುತ್ತಲ್ಲ, ಬೇರೆ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಬಿಟ್ರೆ ಬೇಗ ತಣ್ಣಗಾಗುತ್ತೆ. ಈಗ ನಾವು ರವೆನ ಕಲಸಿ ಇಟ್ಟಿದ್ದೀವಲ್ಲ, ಅದು ಏನಾಗಿದೆ ಅಂತ ನೋಡೋಣ. ನೋಡಿ, ಇವಾಗ ಅದು ಚೆನ್ನಾಗಿ ಮಿಕ್ಸ್ ಆಗಿ ಬಂದಿದೆ. ಈಗ ಅದಕ್ಕೆ ನಾವು ಮಾಡಿದಂಥ ಒಗ್ಗರಣೆ ನೋಡಿ ಬೇರೆ ಬೌಲಿಗೆ ಟ್ರಾನ್ಸ್ಫರ್ ಮಾಡಿಟ್ಟಿದ್ದೆ, ಅದನ್ನು ಹಾಕಿದ್ದೀನಿ. ಹಾಗೆ ಎಳ್ಳು ಹುರಿದಿದ್ದು ಒಂದು ಟೀ ಸ್ಪೂನ್ ಹಾಕಿದ್ದೀನಿ, ಬಿಳಿ ಎಳ್ಳು. ಹಾಗೆ ಕೊ ಇದು ಫ್ರೆಶ್ ಕೋಕೋನಟ್ ಅಂದರೆ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಎರಡು ಟೇಬಲ್ ಸ್ಪೂನು, ನಿಮಗೆ ಬೇಕಾದರೆ ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು. ಮಿಕ್ಸ್ ಮಾಡ್ಕೊಳ್ಳಿ. ಇದು ಅಪ್ಪ ಮಾಡಲಿಕ್ಕೆ ಕರೆಕ್ಟಾಗಿದೆ ಹಿಟ್ಟಿನ ಕನ್ಸಿಸ್ಟೆನ್ಸಿ, ಬೇರೆ ಜಾಸ್ತಿ ನೀರು ಹಾಕೋದು ಬೇಡ, ಕರೆಕ್ಟಾಗಿದೆ ಇದು.
ಈಗ ಅದಕ್ಕೆ ನೋಡಿ, ಇವಾಗ ಸ್ಪೂನಿಂದ ಕಾಲು ಟೀ ಸ್ಪೂನ್ ತೊಗೊಂಡಿದ್ದೀನಿ ನೋಡಿ. ಅದು ನನ್ನ ಕೈಲಿರೋದು ಕಾಲು ಟೀ ಸ್ಪೂನ್ ಅಳತೆ ಅದು. ಅದರಲ್ಲಿ ಕರೆಕ್ಟಾಗಿ ಕಾಲು ಟೀ ಸ್ಪೂನ್ ಹಾಕ್ತೀನಿ. ಫ್ರೆಶ್ ಆಗಿರೋದು ಹಾಕಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಕಪ್ ರವೆಗೆ ಕಾಲು ಟೀ ಸ್ಪೂನ್ ಹಾಕಿದರೆ ಸಾಕು ಅಪ್ಪ ಮಾಡಬೇಕಾದ್ರೆ. ಈಗ ಅದಕ್ಕೆ ಒಂದು ಟೇಬಲ್ ಸ್ಪೂನು, ಸಾಧಾರಣ ಒಂದು ಟೇಬಲ್ ಸ್ಪೂನ್ ನೀರು ಹಾಕಿದರೆ ಸಾಕಾಗುತ್ತೆ. ಅಂದರೆ ಮೂರು ಟೀ ಸ್ಪೂನ್ ನೀರು ಹಾಕಿದರೆ ಅದು ಕೂಡ ತೆಳ್ಳಗೆ ಮಾಡುತ್ತೆ ಹಿಟ್ಟನ್ನ. ಅದು ಆ್ಯಕ್ಟಿವೇಟ್ ಆಗುತ್ತಲ್ಲ, ಆವಾಗ ಹಿಟ್ಟು ಕೂಡ ತೆಳ್ಳಗಾಗುತ್ತೆ. ಸೊ ನೀರು ಹಾಕೋದು ಬೇಡ ಇದಕ್ಕೆ. ಹ್ಞೂ ಪರ್ಫೆಕ್ಟಾಗಿದೆ ಟೆಕ್ಸ್ಚರು. ಈಗ ಅಪ್ಪದ್ದು ಕಾವಲಿ ಕಾದಿದೆ, ಅದಕ್ಕೆ ಚೆನ್ನಾಗಿ ಎಣ್ಣೆ ಹಚ್ಕೊಳ್ಳಿ. ಮತ್ತು ಎಲ್ಲ ಅಪ್ಪದ ಗುಳಿಯಲ್ಲಿ, ಎಲ್ಲ ಗುಳಿಗಳಲ್ಲಿ ಅಪ್ಪದ ಹಿಟ್ಟನ್ನು ಹಾಕ್ಕೊಳ್ಳಿ. ತೆಳು ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ಅಪ್ಪ ಗಟ್ಟಿ ಆಗುತ್ತೆ. ಸೊ ಇದರಲ್ಲೆಲ್ಲ ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಹಾಗಾಗಿ ನಾವು ತೆಳು ಮಾಡುವ ಅವಶ್ಯಕತೆ ಇಲ್ಲ, ಕರೆಕ್ಟಾಗಿ ಆಗುತ್ತೆ ನೋಡಿ ಇದು. ನಾವು ರವೆ ಇಡ್ಲಿ ಹಿಟ್ಟನ್ನ ಸ್ವಲ್ಪ ಇದಕ್ಕಿಂತ ತೆಳು ಮಾಡಬೇಕಾಗತ್ತೆ, ಯಾಕಂದರೆ ಅದು ಹಬೆಯಲ್ಲಿ ಬೆಂದು ಬರೋದಲ್ವಾ, ಇದು ಡೈರೆಕ್ಟಾಗಿ ಫ್ಲೇಮಲ್ಲಿ ಬೇಯೋದಲ್ವಾ. ಸೊ ಅದಕ್ಕೆ ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಮಾಡಿ. ಈಗ ಒಂದು ಥರ್ಟಿ ಫಾರ್ಟಿ ಸೆಕೆಂಡ್ಸ್ ಕುಕ್ಕಾದರೆ ಸಾಕು, ಒಂದು ನಿಮಿಷದಲ್ಲಿ ಕುಕ್ಕಾಗಿ ಬಂದುಬಿಡುತ್ತೆ. ಈಗ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಇವಾಗ ಅದನ್ನು ಇನ್ನೊಂದು ಬದಿ ಕುಕ್ ಬೇಯಬೇಕಲ್ಲ, ಸೊ ಈ ಥರ ರಿವರ್ಸ್ ಮಾಡಿ ಹಾಕಿ. ಹಿಂದೆ ಕೆಳಗಡೆ ಬೆಂದಿದೆ ಅಂತ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ ಅಲ್ವಾ, ಕಲರೆಲ್ಲ ಚೇಂಜ್ ಆಗಿದೆ. ಇವಾಗ ಎಣ್ಣೆ ಹಾಕ್ಕೊಳ್ಳಿ. ಬ್ರಷಿಂದ ಹಾಕಿದರೆ ಸ್ವಲ್ಪ ಎಣ್ಣೆ ಸಾಕಾಗುತ್ತೆ, ತುಂಬ ಎಣ್ಣೆ ಬೇಕಂತಿಲ್ಲ. ಲೋ ಫ್ಲೇಮಲ್ಲಿ ಕುಕ್ ಮಾಡಿ, ರಿವರ್ಸ್ ಕುಕ್ ಮಾಡೋದಲ್ವಾ. ಒಂದು ಒನ್ ಟೀ ಸ್ಪೂನಷ್ಟು ಎಣ್ಣೆ ಹಾಕಿದರೆ ಸಾಕಾಗುತ್ತೆ, ಬ್ರಷಿಂದ ಜಾಸ್ತಿ ಬೀಳೋದೇ ಇಲ್ಲ. ಈ ಮೆಜರ್ಮೆಂಟ್ನಲ್ಲಿ ಈ ಅಳತೆಯಲ್ಲಿ ನಿಮ್ಗೆ ಆಗೋದು ಇಪ್ಪತ್ತೊಂದು ಅಪ್ಪ ಆಗುತ್ತೆ. ಆ ಮಾತ್ರ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಇದಕ್ಕೆ ಹಚ್ಚಕ್ಕೆ ಏನು ಬೇಕಂತಲೇ ಇಲ್ಲ, ಖಾಲಿ ಹಾಗೆ ಪ್ಲೇನಾಗೂ ತಿನ್ಬೋದು. ಇದನ್ನು ಇವಾಗ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇದು ಹೊರಗಡೆಯಿಂದ ಮೇಲ್ಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟಾಗಿ ಮೆಂತ್ಯ ಸೊಪ್ಪು ಫ್ಲೇವರ್ ಎಲ್ಲ ಬಂದು ಸೂಪರಾಗತ್ತೆ. ಹೇಗೆ ಉಬ್ಬಿದೆ ನೋಡಿ ಅಲ್ವಾ, ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಇವಾಗ ನೋಡಿ ಪ್ಲೇಟಲ್ಲಿ ಹಾಕ್ಬಿಟ್ಟು ನಾನು ಬೆಣ್ಣೆ ಮತ್ತು ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ. ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟ್. ಬಿಸಿ ಇದೆ ಅಲ್ಲ, ಅದು ಚೆನ್ನಾಗಿ ನನಗೆ ಪ್ರೆಸ್ ಮಾಡೋಕ್ಕೂ ಬರ್ತಾಯಿಲ್ಲ, ಅಷ್ಟು ಬಿಸಿ ಇದೆ ಅದು ನೋಡಿ. ಎಷ್ಟು ಚೆನ್ನಾಗಾಗಿದೆ. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಜೊತೆ, ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. ವಿಡಿಯೋನ ಮೊದಲಿಂದ ಕೊನೆಯ ತನಕ ನೋಡಿದ್ದಕ್ಕೆ ಎಲ್ಲರಿಗೆ ಧನ್ಯವಾದಗಳು.